ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಹತ್ತಿ ತೂಕದಲ್ಲಿ ರೈತರಿಗೆ ಮೋಸ, ದಳ್ಳಾಳಿಗಳಿಂದ ಕಳವು ಪ್ರಕರಣ ಆಲ್ಮೇಲ್ ಪೊಲೀಸ್ ಠಾಣೆಯಲ್ಲಿ. ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಾ ಸೋಮಜಾಳ ಗ್ರಾಮದ ರೈತರು ಬೆಳೆದ ಹತ್ತಿ ಖರೀದಿಸುವ ವೇಳೆ ದಲ್ಲಾಳಿಗಳು ಒಂದು ಕ್ವಿಂಟಲ್ಗೆ 10 ಕೆಜಿ ತೂಕ ಕಡಿಮೆ ತೋರಿಸಿ ಕಳ್ಳತನ ಮಾಡಿ ಘಟನೆ ಬೆಳಕಿಗೆ ಬಂದಿದೆ. ಗ್ರಾಮದಲ್ಲಿ ಬಂದಿದ್ದ ಲಾರಿಯ ನಂಬರ್ ಪ್ಲೇಟ್ KA 27 8121. ಚಾಲಕರು ಮತ್ತು ದಲ್ಲಾಳಿಗಳು ಹತ್ತಿಯನ್ನು ಎತ್ತಿಕೊಂಡು ಸ್ಥಳದಿಂದ ಓಡಿ ಹೋಗಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಆಲ್ಮೇಲ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ತಕ್ಕಡಿ ಹಾಗೂ ಕಾಟಗಳನ್ನ ವಶಪಡಿಸಿಕೊಂಡಿದ್ದಾರೆ. ಇದೇ ರೀತಿ ಘಟನೆಗಳು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಾ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿಯೂ ನಡೆದಿರುವುದಾಗಿ ಮಾಹಿತಿ ಲಭ್ಯವಾಗಿದೆ. ದಲ್ಲಾಳಿಗಳ ಹೆಸರುಗಳು, ಆರೋಪಿಗಳು ಓಡಾಡುತ್ತಿದ್ದ ಕಾರಿನ ನಂಬರ್ ಪ್ಲೇಟ್ KA 36 N 0452 ಆಗಿದೆ. ಈ ಬಗ್ಗೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಯಾದಗಿರಿ, ಜಿಲ್ಲಾಧ್ಯಕ್ಷರು ಶಹಾಪುರ ಇವರು ರೈತರ ಪರವಾಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕಳ್ಳರಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಬಂಧುಗಳೇ, ಇವತ್ತು ರೈತರು ಹೆಚ್ಚು ಮಳೆಯಿಂದ ಬೆಳೆಯನ್ನು ಹಾಳಾಗಿ ತುಂಬ ಸಂತೋಷ ಇವತ್ತು ರೈತರು ನಾಲೆ ಹಚ್ಚಿ ಇವತ್ತೆಲ್ಲ ಹತ್ತಿಯನ್ನು ಬಿಡಿಸಿ ತೆಗೆದು ಮಾರಾಟ ಮಾಡಬೇಕಂದ್ರೆ ಕಳ್ಳರು ಇವತ್ತು ಭಾಳ ಹೆಚ್ಚು ಕಳ್ಳತನ ಮಾಡ್ತಾ ಇದ್ದಾರೆ. ನಮಗೊಂದು ಆರೋಪ ಬಂದಿದೆ. ಅದು ಯಾವುದಪ್ಪ ಅಂದರೆ ಬಿಜಾಪುರ ಜಿಲ್ಲೆ ಮತ್ತು ಆಲ್ಮೇಲ್ ತಾಲೂಕಾ ಒಂದು ಸೋಮಜಾಳ ಗ್ರಾಮ ಅಂತೇಳಿ ಒಂದು ಆರೋಪ. ಕದೀಮ ಕಳ್ಳರು ಇವತ್ತು ರೈತರ ಹತ್ತಿಯನ್ನು ಕಾಟ ಮಾಡೋದ್ರಲ್ಲಿ 1 ಕ್ವಿಂಟಲ್ 10 ಕೆಜಿ ಅಂತ ಕಳುವು ಮಾಡಿದಾರಂತೆ. ಒಂದು ಲಾರಿಯನ್ನು ಅವರು ಸೀಜ್ ಮಾಡಿದ್ದಾರೆ. ಯಾರು? ರೈತರು. ರೈತರು ಒಂದು ಕಡೆ ಕಾಟ ಮಾಡಿ ಆ ಲಾರಿಯವ್ರ ಬಲ್ಲಿ ಕಾಟ ಮಾಡಿದ್ದಾರೆ. ಆದರೆ ಅಲ್ಲಿ 1 ಕ್ವಿಂಟಲ್ 10 ಕೆಜಿ ಅಂತ ಕಡಿಮೆ ಆಗಿದೆ ಅಂತ ಒಂದು ಆರೋಪ ಕೇಳಿ ಬಂದಿದೆ. ಅದನ್ನು ಆ ಆ ಸಿಂದಗಿ ತಾಲೂಕಿನಲ್ಲಿ ಸೋಮಜಾಳ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪೊಲೀಸ್ ಠಾಣೆಗೆ ಅಲ್ಲಿ ಒಂದು ವರದಿಯನ್ನು ಹೋಗಿದೆ. ಹಾಗಾಗಿ ಇಲ್ಲೇ ಪಕ್ಕದ ಊರಂತ ಹೇಳ್ತಾರೆ ಹೆಸರು, ಅವ್ರೇನು ಗೊತ್ತಿಲ್ಲ ಹೆಸರು ನಮಗೆ. ಆದರೆ ಇಲ್ಲೇ ಯಾಳವಾರ ಅಂತ ಹೇಳ್ತಾ ಇದೆ ನಮ್ಮ ಜೇವರ್ಗಿ ತಾಲೂಕಿಂದು. ಆ ಹುಡುಗರನ್ನು ಅವ್ರು ಯಾರು ವ್ಯಾಪಾರಸ್ಥರನ್ನು ಅದೇನು ತಪ್ಪು ಮಾಡಿದ್ದಾರೆ ಅದನ್ನು ಸರಿಯಾಗಿ ರೈತರಿಗೆ ಈ ರೀತಿ ಯಾವುದೇ ಕರ್ನಾಟಕದಲ್ಲಿ ರೈತರಿಗೆ ಮೋಸ ಮಾಡ್ತಕ್ಕಂಥ ವ್ಯಕ್ತಿಯನ್ನು ಯಾರು ಸರ್ಕಾರ ಬಿಡಬಾರ್ದು. ಯಾವ ಅಧಿಕಾರಿಗಳು.
ಕಾನೂನು ಕ್ರಮ ಜರುಗಿಸಿ ಅವ್ರ ಮೇಲೆ FIR ಮಾಡಿ ಜೈಲಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾತ್ರ ಮಾಡಿದ್ರೆ ಮಾತ್ರ ರೈತರು ಉಳಿತಾರೆ. ಇಲ್ಲಪ್ಪ ರೈತರು ಭಾಳ ಕಷ್ಟದಲ್ಲಿದ್ದಾರೆ. ಯಾಕಂದರೆ ರೈತರು ಅವರು ಇವರು ಅನ್ನೋದೇಂತಿಲ್ಲ, ಎಲ್ಲ ಸಮುದಾಯದ ರೈತರ ಮಕ್ಕಳು, ರೈತರಿಂದ ಸರ್ಕಾರ ನಡೀತಾ ಇರೋದು. ರೈತರಿಂದ ಭಾಳ ಕಾಳಜಿಯಿಂದ ಅಧಿಕಾರಿಗಳು ಮತ್ತು ಕಾರ್ಯನಿರ್ವಹಿಸುವ ತಹಶೀಲ್ದಾರ್ ಆಗಲಿ ಮತ್ತು ಎಲ್ಲ ಪೊಲೀಸರಾಗಿ ಇರ್ತಕ್ಕಂಥ ಎಲ್ಲ ಸಿಸ್ಟಮ್ ಇಂಥ ಕದೀಮರನ್ನ ಯಾವತ್ತು ತಪ್ಪದೆ ಬಿಡಬಾರ್ದು. ಹಾಗಾಗಿ ಇವರನ್ನ ಏನೇ ಅಲ್ಲಂತೂ ನಾವಂತೂ ನೋಡಿಲ್ಲ, ಅಲ್ಲಿ ಒಂದು ಆರೋಪ ಕೇಳಿ ಬಂದಿದೆ. ಹಾಗಾಗಿ ಅದು ಕರೆ ನಿಜವಾಗಿತ್ತಪ್ಪ ಅಂದರೆ ಅಲ್ಲಿ ಪೊಲೀಸರು ಸರಿಯಾಗಿ ವೆರಿಫಿಕೇಶನ್ ಮಾಡಿ ಅದನ್ನು ತನಿಖೆ ನಡೆಸಿ ಅದನ್ನು ಅವ್ರ ಮೇಲೆ ತಕ್ಕಂತೆ ಅದಕ್ಕೆ ಸಂಬಂಧಪಟ್ಟಂಥ ಕಾನೂನಿಗೆ ಅದನ್ನು ಆ ವ್ಯಕ್ತಿಗಳಿಗೆ ಮುಂದಿನ ಪಾಠ ಕಲಿಸ್ಬೇಕಂತಕ್ಕಂಥ ವ್ಯವಸ್ಥೆ ಅದು ಕಾನೂನು ಇರುತ್ತೆ. ಅದು ಪೊಲೀಸರು ಏನು ಮಾಡ್ತಾರ ಮಾಡಲಿ. ಹಾಗಾಗಿ ಅದನ್ನು ಸರಿಯಾಗಿ ಕಾನೂನು ರೀತಿಯಲ್ಲಿ ಜರುಗಿಸಿ ರೈತರಿಗೆ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನು ನಾನು ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಕರ್ತರಿಗೆ ಒಂದು ವಿನಂತಿಯನ್ನು ಮಾಡ್ತೀನಿ. ರೈತರು ಉಳಿದ್ರೆ ಮಾತ್ರ ದೇಶ ಉಳಿತದ, ರೈತರು ಉಳಿದ್ರೆ ನಾವು ಉಳಿತೀಲ್ಕ, ನೀವು ಉಳಿತಿಲ್ಕಪ್ಪ ಅಂದರೆ ರೈತರು ಈ ದೇಶ ಹಾಳಾಗಿ ಹೋಗುತ್ತೆ. ಇಂಥವ್ರು ಯಾರ ಕದಿಮ್ ಕಳ್ಳತನ ಮಾಡ್ತಕ್ಕಂಥ ಯಾರ ವ್ಯಕ್ತಿ ಇದ್ದರೂ ಬಿಡಬಾರ್ದು ಅಂತಕ್ಕಂಥ ಹೇಳುತ್ತಾ ನನ್ನ ಮಾತಿಗೆ ತಾವೆಲ್ಲರೂ ನೀವು ಎಲ್ಲರೂ ಇವು ರೈತರು ಹೇಳಿದ ನನ್ಗೆ ಭಾಳ ನೋವಾಗುತ್ತದೆ, ಇಂಥ ಕೆಲಸ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಸರ್ ಇದು ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತೀನಿ. ನಮಸ್ಕಾರ.
ಎಕಡೆ ಐತಿ ಪೂರಾ ಲೋಡೇರ ಎಕಡೆ ಐತಿ ಕರ್ಚಾನು.
ಸರಿ.
ನೀನು ನೋಡಿ, ನಿನಗೆ ಎಲ್ಲಿ ಭಾಳ ಸಲ ನೋಡಿ, ನಾ ಎಲ್ಲೆಲ್ಲಿ ನೋಡಿ ನಿನ್ಗೆ ಗೊತ್ತಾಗಲ್ಲ.
ಗೊತ್ತ ಲೇಬರ್ಗಳು ನಾ ಉಳಿಸಿ ಗೊತ್ತ, ಲೇಬರ್ ನಮ್ಮ ಊರ ಒಳ್ಳೆ ಬೆಳಿತಾರ. ಏ ಓರ್ಪ ನೀವು ಪಾಪ ತುಂಬ ಮಂದಿ ಬಡವ್ರು ನಾ ಕಳ್ಸಿನಿ ಆಟೋ ಮಾಡ್ಕೇಸಿ.
ಅದೇ ಬರೋಬ್ಬರ ತಿಳ್ಕೊ, ಸುಳ್ಳು ಮಾಡಿಲ್ಲ ಹಂಗೆ ಇರ್ತಾರೆ ಮಾತು.
ಹಾ ಏನ ಆಟೋ ಮಾಡ್ಕೇಸಿ, ಆಟೋ ಮಾಡ್ಕೇಸಿ.
<laughs> ಎಲ್ಲ ಮಾಡ್ಬೇಕಿತ್ತು.
ಅದಕ್ಕೆ ನಂಬರ್ ಇರ್ತಾವ, ನಂಬರ್ ಮಾಡು.
ಇದಕ್ಕೆ.
ಗಾಡಿ ನಂಬರ್ ಕೆ ಸಾಥ್ ಬರ್ಲಿ ಪೂರ ಎದ್ರಿಂದ.
ಇಲ್ಲ, ಬಂದದ ಮುಂದಿನ ಮಾಡೀನಿ.
ಲೊಕೇಶನ್ ಹಾಕಿವ್ ನಾವು.
ಮತ್ತೆ ಇಲ್ಲ ಹೆಂಗ್ ಬರ್ತಾರೆ? ಇಲ್ಲ ಬರ್ತಾರೆ ಹೆಂಗ್ರಿ? ಪರಿಚಯ ಇಲ್ಲ ಅಂದ್ರೆ? ಹಾಂ, ಅಲ್ರಿ, ಪರಿಚಯ ಇಲ್ಲ ಅಂದ್ರೆ ಹೆಂಗೆ ಹೇಳ್ರಿ ನೋಡ್ರಿ. ಈಗ ನಿಮ್ಮ ಮೆಟ್ಟಿಗೆ ಮ್ಯಾಗ ಅಕಸ್ಮಾತ್ ಈಗ ಒಂದು ಇಂಥ ದೋ ನಂಬರ್ ಮಾಡ್ರೆ ಹೋಯ್ತು. ಅಕಸ್ಮಾತ್ ಏನಾರ ಒಂದು ಮಾಡೋ ಹೇಳೋಣ. ಎಷ್ಟು ದಿನ ಗೊತ್ತಲ್ರಿ? ಗೊತ್ತಾಕಿತ್ತ ಮೊದಲು ನಾವು ನಮ್ ಈಗ ನಾನು ನಿಮ್ಮ ಮೈಗೆ ಬರ್ತೇನೆ ಅಂದ್ರೆ ನಮಗೆ ನಿಮ್ಮ ಮುಖ ನೋಡಿದ್ರೆ ಮುಖ ಪರಿಚಯ ಅದ. ಮತ್ತು ಅವ್ರ ಮುಖ ಮೂಡ್ಲಾರ ಏನೋ ಒಂದು ಅಡವೆ ಹಾಕ್ಯಾರ, ಒಂದು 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 ಮೂಲಿ ಹಾಕ್ಯಾರ, ಕ್ರಾಸಿಂಗ್ ಹಾಕ್ಯಾರ, ಬೇರೆ ಪೂರ ಮೆಟ್ಟಿಗೆ ಮ್ಯಾಗ ಹಾಕ್ಯಾರಲ್ಲ. ಏನಾದ್ರು ಬಾಡಿ ಕೊಟ್ರೇನೋ ಅವ್ರಿಗೆ? ಮತ್ತೆ ಬಾಡಿ ಕೊಡ್ಲ ಮತ್ತೆ ಅವ್ರಿಗೆ ಮತ್ತೆ ಬಾಡಿಗಿಲ್ರಿ, ಮಾಲ
ಇಲ್ರಿ. ಮಾಲ್ ಆದ್ರೆ ಮಾಲ್ ಕೊಡ್ಲಾರತ್ತನ್ರಿ ಅವ.
ಮಾಲ್ ಅದ.
ಇಲ್ಲೇ ನಮ್ಮ
ನಮ್ಮ ಪರಿಚಯ ಇದ್ದವ್ರಿಗೆ ಕೊಡ್ತೀವಿ ನಾವು, ಕುಲ್ಲಾಟ ಕೊಡ್ತೀವ ಹೇಳ್ರಿ.
ಅದು
ನಮ್ಮ ಪರಿಚಯ ಇದ್ದವ್ರಿಗೆ ಕೊಡ್ತೀವಲ್ಲ, ಕುಲ್ಲ ಕೊಡಕತ್ತ ನಡ್ರಿ.
ಇದು ಇದು ಮಾಲ್ ಅವರೇ ತೊಗೊಂಡ್ರೇನ್ರಿ?
ನಾವು ಅವ್ರು ತೊಗೊಂಡಿದ್ರಿ.
ಈಗ ಕೇಳ್ರಿ, ನಿನ್ನ ಬಿಜಾಪುರ ರೂರಲ್ ಸ್ಟೇಷನ್ದಾಗ ಹಿಂಗೆ ಹೋದ ವರ್ಷ ಬಾ ಅವ್ರು ತುಂಬ್ಕೊಂಡು ಹೋಗ್ಬಿಟ್ಟವನ.
ಹಾಂ. ಹಾಂ.
ಎಲ್ಲ ರೈತರು ನಂಬಿಸಿ ರೊಕ್ಕನೂ ಇಲ್ಲ, ಅವನು ಇಲ್ಲ.
ನೀವು ಆಂಧ್ರದವ್ರಿಗೆ ಕೊಟ್ರಪ್ಪ ಅಂದ್ರೆ ಮುಗೀತು ನೋಡ್ರಿ.
ಇದು ಆಂಧ್ರದವ್ರ ಅಲ್ರಿ ಸರ್, ಈ ಎಳವರ್ದವ್ರಿ ಜವರಿ ತಾಲೂಕು.
ಹಾಂ, ಯಾವಾರ್ದವ್ರ ಮತ್ತೆಲ್ರಿ ಅವರು?
ಒಡೆ ಹೋಗ್ಯಾರ.
ಯಾಕೆ ಯಾಕೆ ಓಡೋದಕ್ಕೆ ಹೋದ್ರು? ಓಡಾಕ ಹೋದ್ರು.
ಕಾರಣ ಅದೇ ಕಾಟ ಕಡಿಮೆ ಬಂದ ಕಡೆ ಹೋಗ್ಯಾರ.
ಅದೇ ಓಡಾಕ ಓದ್ ತುಡುಗು ಮಾಡ್ದಲ್ಲ ಓಡತ್ತಾರಲ್ಲ.
ಹಾಂ ಹಾಂ, ಅದೇ ರೀ, ಅದೇ ಅದೇ ರೀ, ಅದೇ ಆಗ್ಯದ. ನಾವು ಅದೇ ಅರವಿಂದ್ ಸರ್ ಕೂಡ ಅದೇ ಮಾತಾಡ್ಬೇಕು ಅನ್ನಕತ್ತಿದ್ದೇವೆ ರೀ.
ವಾಟ್ಸಪ್ कर देखो।
ಏನು ರೊಕ್ಕ ಕೊಟ್ರೇನ್ರಿ ಹತ್ತಿ ತೊಗೊಂಡು?
ಏ ಇಲ್ರಿ, ಅವ್ರು ಒಡೆ ಹೋಗ್ಯಾರ, ಯಾ ರೊಕ್ಕ ಪಿಕ್ಕಿಲ್ಲ.
ಸರ ಕಾಟ ಹೊಡೆದಾಗ್ಯಾರ ರೀ, ಕಾಟ ಹೊಡೆದಾಗ್ಯಾರ. ಈಗ ಅಲ್ಲಿ ಹೊಡೆದಾರ ಅವ್ರು, ಬಂದಾರ ಕಾಟ ಪಾಟದ ಬಂದಾರ ಅವರು. ನೋಡಿ, ಫೋನ್ ನಂಬರ್ ಇದ್ರೆ ಕರ್ಸಲ್ಲ ನೋಡ್ರಿ.
ಫೋನ್ ನಂಬರ್ ಇಲ್ರಿ?
ನಮ್ಮ ಕಡೆ ಯಾರ ಕಡೆ ಇಲ್ಲಿ ಊರಾಗಿದ್ದು.
मारू।
ಹಾಂ.